Welcome to Kadur Jyothi YouTube channel friends. Veerabhadreshwara ದೇವಸ್ಥಾನದ್ದು ಸಿಡಿದು ವಿಡಿಯೋ ತೋರಿಸ್ತಾ ಇದ್ವಿ ನೋಡಿ. ಇದು ಸಿಡಿ ವರ್ಷ ವರ್ಷ ಆಡಿಸ್ತಾರೆ. ಒಂದು ಸರಿ ಸಿಡಿ ಹಿಡಿದ್ರೆ 3 ವರ್ಷ ಆಡಿಸ್ಬೇಕು ಫ್ರೆಂಡ್ಸ್. ನನ್ನ ಮಗನ ಹಿಡ್ದಿತ್ತು ಈ ಮೂರನೇ ವರ್ಷದಲ್ಲಿ. ಇದು ಲಾಸ್ಟ್ನೇ ವರ್ಷ ಫ್ರೆಂಡ್ಸ್. ಮೂರನೇ ವರ್ಷದ್ದು ವೀಡಿಯೋ. ನಮ್ಮ ತಂಗಿ ಮಕ್ಕಳೆಲ್ಲ ಬಂದಿದ್ರು ನೋಡಿ ಸಿಡಿಗೆ. ಈ ಥರ ಅದು ಕರ್ಕೊಂಬಂದು ನಮ್ಮ ತಂಗಿ ಮಕ್ಕಳಿದ್ದಾರೆ, ನಮ್ಮಮ್ಮ ನೋಡಿರಿ, ಫುಲ್ ಜನ ಎಲ್ಲ ಸೇರ್ಕೊಂಡಿದ್ದಾರೆ. ಆ ದೇವರು ಒಂದು ರೌಂಡ್ ಬಂದಾದಮೇಲೆ ಸಿಡಿ ಆಡಿಸ್ತಾರೆ ಫ್ರೆಂಡ್ಸ್ ನೋಡಿ. ಇನ್ನೂ ತುಂಬ ವೀಡಿಯೋ ಮಾಡೋದಿತ್ತು, ಬಟ್ ಅಲ್ಲಿ ಸಿಡಿ ನಾವೇ ಆಡಿಸ್ತಿದ್ರಿಂದ ಜಾಸ್ತಿ ಮಾಡಿಲ್ಲ. ನಮಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ವೀಡಿಯೋ ಮಾಡಿದ್ದೀವಿ ಫ್ರೆಂಡ್ಸ್. ನೋಡಿ, ಸಿಡಿ ಆಗ್ತಾಯಿದೆ, ದೇವರು ಎಲ್ಲ ಪ್ರದಕ್ಷಿಣೆ ಆಗ್ತಾಯಿದ್ದಾರೆ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ವಾರಗಟ್ಟಲೆ ನಡೆಯುತ್ತೆ ಫ್ರೆಂಡ್ಸು. ಒಂದು ವಾರಗಟ್ಟಲೆ ನಡೀತಾ ಇರುತ್ತೆ ಫ್ರೆಂಡ್ಸ್. ಮೊದಲನೇ ದಿನ ಅದು ಒಂದು ಮದ್ಲಿಂಗಪ್ಪ ಆಗುತ್ತೆ ವೀರಭದ್ರಪ್ಪನವರು. ಎರಡನೇ ದಿನ ಭಾನುವಾರ ಮದುವೆ ಇರುತ್ತೆ. ಬುಧವಾರ ಸಿಡಿ ಇರುತ್ತೆ ಫ್ರೆಂಡ್ಸ್. ಈ ಥರ ಒಂದು ವಾರ ಎಲ್ಲ ಇರುತ್ತೆ. ತುಂಬ ನಮ್ಮ ಕಡೂರು ಗ್ರಾಮದ್ದು ತೇರು ಅಂದರೆ ಇದೇ ಫ್ರೆಂಡ್ಸ್. ನಮ್ಮ ಕಡೂರು ತಾಲೂಕಿಗೆ, ನಮ್ಮ ಕಡೂರು ಟೌನಿಗೆ ಇದೇ ತೇರು ಅಂತ ಮಾಡೋದು ದೊಡ್ಡದಾಗಿ. ಇದನ್ನು ಬಿಟ್ಟರೆ ನೆಕ್ಸ್ಟು ಅಮ್ಮನಹಬ್ಬ ಅಂತ ಮಾಡ್ತೀವಿ. ಅದು ನೆಕ್ಸ್ಟ್ ಅದನ್ನು ಒಂದು ವೀಡಿಯೋ ಮಾಡ್ತೀವಿ ನೋಡಿ. ಸಿಡಿ ಆಡ್ತಾ ಇದ್ದಾರೆ, ಆಡಿಸ್ತಾ ಇದ್ದಾರೆ ನೋಡಿ. ಎಲ್ಲ ಎಲ್ಲ ಜನನೂ ಬಂದಿರ್ತಾರೆ. ಒಂದು ಮಗು ಆದ ತಕ್ಷಣ ಇನ್ನೊಂದು ಮಗುನ ಕೂರಿಸಿ ಆ ಕಳ್ಸದ ಮುಂದೆ, ಕಳಸ ಮುಂದೆ ಹೋಗುತ್ತೆ, ಇದರಿಂದ ಸಿಡಿ ಕೂತಿರೋ ಮಕ್ಕಳನ್ನ ತಿರುಗಿಸ್ತಾ ಇರ್ತಾರೆ. Thank you. Share ಮಾಡಿ, ಕಮೆಂಟ್ ಮಾಡಿ ನೋಡಿ ಫ್ರೆಂಡ್ಸ್.